ಗೌರಿ ಹಬ್ಬದ ಶುಭಾಶಯಗಳು. ಏನಿವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಮಾಲೂರು ತಾಲೂಕಲ್ಲಿ ಯುವಕರೆಲ್ಲ ಸೇರಿ ಒಂದು ಒಳ್ಳೆಯ ಒಂದು ಪಾಯಿಂಟ್ನ ಸೆಲೆಕ್ಷನ್ ಮಾಡಿದ್ದಾರೆ. ಏನು ಒಂದು ತಿಂಡಿ ಹಟ್ಟಿ ಅಂತ ಒಂದು, ಆಮೇಲೆ ಫ್ರೋಜನ್ ಬಟ್ಟೆ ಮತ್ತು ಕಫೆ ಬೇರೆ ಕಫೆ ಮಾಡಿದ್ದಾರೆ, ಐಸ್ ಕ್ರೀಮ್ ಅಂಗಡಿ ಮಾಡಿದ್ದಾರೆ. ಸುಮಾರು ಎಲ್ಲ ಥರ ಒಂದು ಒಂದು 10 ಐಟಮ್ ಎಲ್ಲರೂ ಯಾರಾದರೂ ಬಂದಾಗ ಎಲ್ಲರೂ ಎಲ್ಲ ಥರ ಐಸ್ ಕ್ರೀಮಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲ ಸಿಗೋ ಜಾಗದಲ್ಲಿ, ಜೊತೆಯಲ್ಲಿ ಬಟ್ಟೆ ಕೂಡ ಹೋಲ್ಸೇಲ್ ಬಟ್ಟೆ ಅಂಗಡಿ. 1000 ರೂಪಾಯಿಗೆ 12 ಜೊತೆ, 15, 1000 ರೂಪಾಯಿಗೆ 15 ಜೊತೆ ಇವತ್ತು ಮಾತ್ರ. ನಾಳೆಯಿಂದ 1000 ರೂಪಾಯಿಗೆ ಮೂರು ಜೊತೆ. ಆ ಥರ ವೆರೈಟಿ ವೆರೈಟಿ ಬಟ್ಟೆಗಳಿದೆ. ನಿಜವಾಗ್ಲೂ ಯಾರು ಬಡವರಿದ್ದಾರೆ, ರೈತರ ಮಕ್ಕಳಿದ್ದಾರೆ, ಯಾರು ತುಂಬ ಕಂಪ್ನಿಗಳಿಗೆ ಕೆಲಸಗಳಿಗೆ ಹೋಗೋವಂಥವ್ರಿಗೆ, ಆಮೇಲೆ ಪ್ರತಿನಿತ್ಯ ಸಣ್ಣ ಪುಟ್ಟ ಕೆಲಸ ಮಾಡೋಂಥವ್ರಿಗೆ ಎಲ್ರಿಗೂ ಕೂಡ ಅದ್ಭುತವಾಗಿದೆ ಬಟ್ಟೆಗಳು. ತುಂಬ ಖುಷಿ ಆಯಿತು ನೋಡಿ. 1000 ರೂಪಾಯಿಗೆ 15 ಜೊತೆ ಬಟ್ಟೆ ಈ ಕಾಲದಲ್ಲಿ ಎಲ್ಲಿ ಸಿಗುತ್ತೆ ಅಂಥದ್ದು? ಅವರು ಲಾಭಕ್ಕಿಂತ, ಅವ್ರಿಗೆ ಲಾಭಕ್ಕಿಂತ ಈ ಒಂದು ಸೇವೆ ಮಾಡಬೇಕು, ಜನಕ್ಕೆ ಏನಾದರೂ ಒಂದು ಮಾಲೂರು ನಮ್ಮ ಜನಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕನ್ನೋ ಉದ್ದೇಶಕ್ಕೋಸ್ಕರ ಸ್ನೇಹಿತರು ಎಲ್ಲ ಸೇರಿ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಈ ಇಂಥ ಸಂಸ್ಥೆಗಳು, ಇಂಥ ಒಂದು ಅಂಗಡಿಗಳು ಸುಮಾರು ಜಾಗದಲ್ಲಿ ಬರಲಿ. ಹಳ್ಳಿಗಳಲ್ಲಿ ರೈತರಿಗೆಲ್ಲರಿಗೂ ಅನುಕೂಲ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಇವರಿಗೆಲ್ಲ ಆಲ್ the best ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ನಮಸ್ತೆ ಎಲ್ಲ ಮಾಲೂರಿನ ಜನತೆ ಮತ್ತು ನಮ್ಮ ಸ್ನೇಹಿತರುಗಳಾದಂಥ ಕಿರಣ್ ಮತ್ತು ನಾಗರಾಜ್ ಎಲ್ಲ ಅವ್ರ ತಂಡಕ್ಕೂ ಈ ಒಂದು ಫುಡ್ ಕೋರ್ಟ್ಗೆ ಅವ್ರಿಗೆ ಹೊಸದಾಗಿ ಪ್ರಾರಂಭ ಆಗಿರೋದಕ್ಕೆ ಅವ್ರಿಗೆ ಒಂದು ವಿಶೇಷ ಹೇಳ್ತಾ, ಈ ಫುಡ್ ಕೋರ್ಟಲ್ಲಿ ಹಲವಾರು ರೀತಿಯಲ್ಲಿ ತಿಂಡಿ ತಿನಿಸುಗಳು ಮತ್ತು ಬಟ್ಟೆ ಎಲ್ಲ ಇರೋದ್ರಿಂದ, ಜನಕ್ಕೆ ಇದು ಒಂದು ಅವಶ್ಯಕತೆ ಇರೋದ್ರಿಂದ, ಇದನ್ನು ಕಾನ್ಸೆಪ್ಟ್ ನೋಡಿಕೊಂಡು ಇದು ನಮ್ಮ ಮಾಲೂರು ಜನನೇ ಮಾಡಿರೋದ್ರಿಂದ ಎಲ್ಲರೂ ಇದನ್ನು ಸವಿಯಾಗಿ ಉಣ್ತಾರೆ ಅಂತ ಅಂದ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಈ ಇಲ್ಲಿ ಇರುವಂಥ ಬ್ರಾಂಚಸಲ್ಲಿ ಒಳಗಡೆ ಬಂದರೆ ಪ್ರತಿಯೊಂದು 15 ಥರ ವೆರೈಟೀಸು ಇರೋದು ಎಲ್ಲೂ ಇಲ್ಲ. ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ, ಅದು ಮಾಲೂರು ತಾಲೂಕಲ್ಲಿ ಇದು ಬೇಕಾಗಿತ್ತು. ಕೋಲಾರ, ಅದು ಬೆಂಗಳೂರು ಪಕ್ಕದಲ್ಲೇ ಇರೋದ್ರಿಂದ ಒಂದೆಲ್ಲ ಒಂದು 15 ಕಿಲೋಮೀಟ್ರಿಂದ ಎಲ್ಲ ಜನ ಬರ್ತಾ ಇದ್ದಾರೆ. ಒಂದು ನೀಟ್ನೆಸ್ಸು, ಕ್ಲೀನ್ನೆಸ್ಸು, ಒಳ್ಳೆ ಫುಡ್ಡು, ರೀಸನಬಲಿಟಿ ಎಲ್ಲ ಇರೋದ್ರಿಂದ ಜನ ಇದನ್ನು ಲೈಕ್ ಮಾಡ್ತಾರೆ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಎಲ್ಲ ಒಳ್ಳೇದಾಗಲಿ. ನೀವು ಮಾಧ್ಯಮದ ಮುಖಾಂತರವಾಗಿ ಕೇಳ್ಕೊಳ್ಳೋದೇನೆಂದರೆ, ನೀವು ಅವ್ರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಯಶಸ್ಸು.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಕಿರಣ್ ಇವತ್ತು ಮಾಲೂರು ಒಂದು ಪಟ್ಟಣದಲ್ಲಿ ನೂತನವಾಗಿ ಫುಡ್ ಕೋರ್ಟ್ ಅಂತ, ಯಾರು ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಇಂಥ ಒಂದು ಟೌನು ವೇಗವಾಗಿ ಬೆಳೆಯುತ್ತಿದೆ, ಯಾರೂ ಈ ಸಾಹಸಕ್ಕೆ ಕೈ ಹಾಕಿಲ್ಲ. ನಮ್ಮ ಆತ್ಮೀಯ ಸ್ನೇಹಿತರಾದ ಕಿರಣ್ ಈ ಒಂದು ಇದಕ್ಕೆ ಒಂದು ಕೈ ಹಾಕಿದ್ದಾರೆ. ಇದು ಯಶಸ್ಸಾಗಬೇಕು. ಅದೇ ರೀತಿಯಾಗಿ ಗ್ರಾಮೀಣ ಭಾಗದಲ್ಲಿ ಒಳ್ಳೆ ಊಟ ಕೊಡಬೇಕು, ಮತ್ತು ವೆಜ್ ಆಗಲಿ ನಾನ್ ವೆಜ್ ಆಗಲಿ, ಮತ್ತು ಯಾವುದೇ ಒಂದು ನಮ್ಮ ಆರೋಗ್ಯಕರವಾಗಿ ಈ ತಾಲೂಕಿನ ಜನತೆಗೆ ಒಂದು ಸೇವೆ ಕೊಡಬೇಕಂತ ಈ ಒಂದು ಫುಡ್ ಕೋರ್ಟನ್ನು ಮಾಡಿದ್ದಾರೆ. ತಾಲೂಕಿನ ಎಲ್ಲ ಬಂಧುಗಳು, ರೈತರು, ಎಲ್ಲ ವರ್ಗದವರೆಗೂ ಇದು ಅಷ್ಟು ಕಾಸ್ಟ್ಲಿ ಆಗಿರಲ್ಲ. ಮೊದಲು ನಾವು ಒಳ್ಳೆ ಊಟ ತಿನ್ಬೇಕಂದ್ರೆ ಬೆಂಗಳೂರು ಮಹಾನಗರಕ್ಕೆ ಹೋಗ್ಬೇಕಾಗಿತ್ತು. ಈಗ ನಮ್ಮ ಮಾಲೂರಲ್ಲೇ ಸಿಗಲಿ ಅಂತ ನಮ್ಮ ಕಿರಣ್ ಈ ಒಂದು ಯಶಸ್ಸಿಗೆ ನಾವೆಲ್ಲ ಕೈ ಜೋಡಿಸಬೇಕಂತ ಈ ತಾಲೂಕಿನ ಜನತೆಗೆ ಮಾಧ್ಯಮದವರ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲ ಏನಕ್ಕೆ ಕಾನ್ಸೆಪ್ಟ್ ಮಾಡ್ಬೇಕಾದ್ರೆ ಮಾಲೂರಲ್ಲಿ ಅಂತ ಹೇಳ್ಕೊಡೋ ಹೋಟ್ಲ್ ಯಾವುದೂ ಇಲ್ಲ. ನಮಗೇನಾದ್ರೂ ನಮ್ಮ ಊರಲ್ಲಿ ನಾವು ಮಾಡಬೇಕಂತ ಉತ್ತಮವಾದ ಗುಣಮಟ್ಟದ ಹೋಟ್ಲ್ ಮಾಡಬೇಕಂತ ನಾವು ತುಂಬ ಫ್ರೆಂಡ್ಸ್ ನಾವೆಲ್ಲ ಸೇರಿ ಮಾಡಿದ್ದೀವಿ.
ಏನೇನು ಎಷ್ಟು ಬ್ರಾಂಚ್ ಇದೆ?
ಸರ್, ಇದರಲ್ಲಿ 15 ಬ್ರಾಂಚ್ ಇದೆ. ಬೆಂಗಳೂರು ಟೀ ಟೈಮ್ ಕೆಫೆ ಇದೆ, ಮತ್ತು ಬಿರಿಯಾನಿ ಇದೆ, ನಾಟಿ ಸ್ಟೈಲ್ ಬಿರಿಯಾನಿ ಇದೆ, ಮತ್ತು ಚಿಂತಾಮಣಿ ಚಾಟ್ಸ್ ಇದೆ, ಮತ್ತು ಸ್ವೀಟ್ ಕಾರ್ನ್ ಇದೆ, ಮತ್ತು ಝೋರ್ಕೋನ್ ಇದೆ, ಮತ್ತು ಈ ಕಡೆ ಬಂದರೆ ಆಂಧ್ರ ಮಿಕ್ಸ್ ಇದೆ. ಪ್ರತಿಯೊಂದು ಸಿಗುತ್ತೆ. ಕಬಾಬ್ ಮಿರ್ಚಿ ಇದೆ ಸರ್.
ಪಬ್ಲಿಕ್ಕಿಗೆ ಪಾರ್ಕಿಂಗ್ ವ್ಯವಸ್ಥೆ?
ಪಾರ್ಕಿಂಗ್ ವ್ಯವಸ್ಥೆ ಇದೆ. ರೇಟ್ ಅಷ್ಟೇ ರೀಸನಬಲ್ ಇದೆ, ಯಾವುದೋ ಅಂತ ಕಾಸ್ಟ್ಲಿನೂ ಇಲ್ಲ. ಏನಪ್ಪ ಫುಡ್ ಕೋರ್ಟ್ ಇಷ್ಟೊಂದು ಜೋರಾಗಿ ಮಾಡಿದ್ದಾರೆ, ರೇಟ್ ಇರ್ಬೋದು ಅಂತ ಹೇಳೋಷ್ಟು ಗ್ರಾಹಕರಿಗೆ ತೊಂದರೆ ಇಲ್ಲ. ಮತ್ತು ಅದೇ ರೀತಿ ನಮ್ಮ ರಾಜೇಶ್ ಬ್ರೋಝೋನು ಇದೆ. ಪ್ರತಿಯೊಬ್ಬರಿಗೂ ಸ್ಟೂಡೆಂಟ್ ಆಗಲಿ ಯಾರೇ ಆಗಲಿ ಬಟ್ಟೆನೂ ಅಷ್ಟೇ ಒಳ್ಳೆ ಕ್ವಾಲಿಟಿನೇ ಇದೆ, ತೊಂದರೆ ಇಲ್ಲ. ಪ್ರತಿಯೊಬ್ಬರಿಗೆ ಏನೇ ಇಲ್ಲ ಸೂಪರ್ ಸಿಗುತ್ತೆ.
ನಮ್ಮ ಹೆಸರು ರಾಜೇಶ್ ಅಂತ. ನಾವು ಎಕ್ಸಾಕ್ಟ್ ಇವಾಗ ಮಾಲೂರಲ್ಲಿದ್ದೀರಿ. ಫುಡ್ ಕೋರ್ಟು ಮತ್ತು ನಮ್ಮ ಬ್ರೋಝೋನ್ ಓಪನ್ ಆಗಿದೆ. ಫುಡ್ ಕೋರ್ಟ್ ಬಂದು ಇವಾಗ ಆಲ್ಮೋಸ್ಟ್ ಈ ಇಡೀ ನಮ್ಮ ಮಾಲೂರು ಕೋಲಾರಲ್ಲಿ ಎಲ್ಲೂ ಇಲ್ಲ. ಈ ಥರ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಮಾಡಿರೋದು. ಹೆಂಗೆ ಅಂದರೆ ಒಂದು ಫ್ಯಾಮ್ಲಿ ಬಂದರೆ ಪ್ರತಿಯೊಂದು ಸಿಗಬೇಕು ಅಂತ, ಒಂದು ಐಸ್ ಕ್ರೀಮ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಪ್ರತಿಯೊಂದು ಸಿಗಬೇಕು ಅಂತ ಒಂದು ಫುಡ್ ಕೋರ್ಟ್ ಮಾಡಿದ್ದೀರಿ. ಇದರಲ್ಲೇ ಡಿಫ್ರೆಂಟಾಗಿ ಬ್ರೋಝೋನ್ ನಮ್ಮ ಬ್ರೋಝೋನ್ ಮಾಡಿದ್ದೀರಿ. ಮತ್ತು ಇದನ್ನು 10ನೇ ಬ್ರಾಂಚ್ ಆಗಿ ನಾವು ಓಪನಿಂಗ್ ಮಾಡಿದ್ರಿ. ಮೈಸೂರ್ದು ಮತ್ತು ತುಮಕೂರು ಪ್ರತಿಯೊಂದು ಬ್ರಾಂಚ್ ಆಗಿರ್ಬೋದು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮಾಲೂರಲ್ಲಿ ಅಷ್ಟೇ, ಏನಕ್ಕೆ ಅಂದರೆ ನಮ್ಮ ಹೊಸಕೋಟೆ ಪಕ್ಕದಲ್ಲೇ ಇರೋದು ಮಾಲೂರು. ತುಂಬ ಜನನೂ ಅಷ್ಟೇ ತುಂಬ ಕೇಳಿದ್ದಾರೆ, ಅಣ್ಣ ಮಾಲೂರಲ್ಲಿ ಮಾಡಿ, ನಮ್ಮ ರೈತರು ತುಂಬ ಇದ್ದಾರೆ ಅಂದ್ಬಿಟ್ಟು. ನಾನು ಒಂದೇ ಹೇಳೋದು, ನಮ್ಮ ಬ್ರೋಝೋನ್ ಕಾನ್ಸೆಪ್ಟ್ ಏನು ಅಂದರೆ ರೈತರಿಗೋಸ್ಕರ ಮಾಡಿರೋದು. ಒಳ್ಳೆ ಬಜೆಟಿಂದ ಹಿಡಿದು ಒಳ್ಳೆ ಕ್ವಾಲಿಟಿಯಿಂದ ಕೊಡಬೇಕು ಅಂತ ನಾವು ಮಾಡ್ತಾ ಇರೋದು. ಪ್ರತಿಯೊಂದು 100% ಗ್ಯಾರಂಟಿ ಇರುತ್ತೆ. ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ. ಮತ್ತು ಫುಡ್ ಕೋರ್ಟ್ಗೂ ಅಷ್ಟೇ ಟೇಸ್ಟ್ ಮಾಡಿ, ಇಷ್ಟ ಆದರೆ ಒಬ್ರಿಗೆ ಹೇಳಿ, ಇಷ್ಟ ಆಯಿತು ಅಂದರೆ 100 ಜನಕ್ಕೆ ಹೇಳಿ, ತೊಂದರೆ ಏನಿಲ್ಲ. ನಿಮಗೆ ಕ್ವಾಲಿಟಿ ವೈಸು ಅಷ್ಟೇ, ಕ್ವಾಂಟಿಟಿ ವೈಸು ಅಷ್ಟೇ ತುಂಬ ಕೇರ್ ಆಗಿ ತಗೊಂಡು ಮಾಡ್ತಾ ಇರೋದು ಇದು. ಏನಕ್ಕಂದ್ರೆ ಇದರ 2 ದಿನದ ಖುಷಿಗೋಸ್ಕರ ಮಾಡ್ತಾ ಇಲ್ಲ, ಇದು ಲೈಫ್ ಲಾಂಗ್ ನಾವು ಒಂದು ಸ್ಟೇಜ್ನ ತಗೊಂಡೋಗ್ಬೇಕು ಅಂತ ಮಾಡ್ತಾ ಇರೋದು. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.